The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಆ, ಡೆಲ್ಲಿಯಲ್ಲಿ ಒಂದು ಭೀಕರ ಘಟನೆ, ಅಂದ್ರೆ ನಾವು ನಿರೀಕ್ಷೆ ಮಾಡದಂತ ಒಂದು ಘಟನೆ ನಡೆದು ಹೋಗಿದೆ. ಡೆಲ್ಲಿಯ ಕೆಂಪುಕೋಟೆ ಬಳಿ ಇರುವಂತ ಮೆಟ್ರೋ ಸ್ಟೇಷನ್ ಬಳಿ ಸಂಜೆ ಆರು ಗಂಟೆ ಐವತ್ತು ನಿಮಿಷದ ಆಸುಪಾಸಲ್ಲಿ ಒಂದು ಕಾರ್ ಸ್ಫೋಟ ಆಗಿದೆ. ಘಟನೆಯಲ್ಲಿ ಆಲ್ಮೋಸ್ಟ್ ಎಂಟರಿಂದ ಹತ್ತು ಜನ, ಸದ್ಯಕ್ಕೆ ಹತ್ತು ಮಂದಿ ಮೃತಪಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಪ್ಪತ್ನಾಲ್ಕಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ ಈ ಘಟನೆಯಲ್ಲಿ. ಈ ಘಟನೆ ನಡೆದ ಮೇಲೆ ನಡೆದ ಮೇಲೆ ನಮ್ಮ ದೇಶದಲ್ಲೇ, ಅಂದ್ರೆ ನಮ್ಮ ದೇಶವೇ ಒಂದ್ ಸ್ವಲ್ಪ ಆತಂಕಕ್ಕೆ ಬಿದ್ದಿದೆ. ಈ ಘಟನೆ ಏಕೆ ನಡೀತು, ಹೇಗೆ ನಡೀತದೆ, ಮತ್ತೆ ಈ ಘಟನೆಯ ಕುರಿತು ನಾವು ಈ ಒಂದು ಲೈವ್ ಅಲ್ಲಿ ಚರ್ಚೆ ಮಾಡೋಣ. ನಮ್ಮ ಜೊತೆಗೆ the federal ನ ಅಸೋಸಿಯೇಟ್ ಎಡಿಟರ್ ಆಗಿರುವಂತ ನವೀನ್ ನವೀನ್ ಅಮ್ಮೆಂಬಳ ಸರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. Welcome sir. Sir, ಈಗ ನೀವು ಇದರಲ್ಲಿ ಕ್ರೈಮ್ ರಿಪೋರ್ಟ್ ಅಲ್ಲಿ ಸಾಕಷ್ಟು ವರ್ಷ ಅನುಭವ ಉಳ್ಳವರು. ಈ ಘಟನೆ ನಡೆದ ಮೇಲೆ ನನಗೆ, ಅಂದ್ರೆ ಸಹಜವಾಗಿ ಒಬ್ಬ ವೀಕ್ಷಕರಿಗೂ ಮತ್ತು ನಮಗೆ ಬರುವಂತ ಪ್ರಶ್ನೆ, ಈ ಘಟನೆಗಳು ಈಗ ಗುಪ್ತಚರ ಇಲಾಖೆ ಬಹಳ ಸ್ಟ್ರಾಂಗ್ ಇದೆ ನಮ್ಮ ದೇಶದ್ದು. ಈಗ ಸದ್ಯಕ್ಕೆ ನಮಗೆ ಎಲ್ಲವನ್ನ ಅವರು ಗೊತ್ತಾಗತ್ತೆ ಪ್ರತಿ ಚಲನವಲನಗಳು. ಆದ್ರೂ ಇಂಥ ಘಟನೆ ಹೆಂಗೆ ಕಣ್ ತಪ್ಪಿ ನಡೀತದ ಇದೆ ಅಂತ ಸದ್ಯಕ್ಕೆ ನಮ್ಗೆ ಇದು ಉಗ್ರ ಘಟನೆ ಅಂದ್ರೆ ಉಗ್ರ ಸಂಚು ಅನ್ನೋ ನಾವು ಖಾತ್ರಿ ಪಡಿಸಕ್ ಆಗಲ್ಲ. ಸ್ಟಿಲ್ ಇನ್ ಕೇಸ್ ಆಗಿದ್ರು ಯಾವ ರೀತಿ ಈ ರೀತಿ ಒಂದು ದುಷ್ಕೃತ್ಯಗಳನ್ನ ಮಾಡಕ್ಕಾಗುತ್ತೆ ಸರ್?
ಸುಖೇಶ್ ಅವರೇ, ಒಂದು ಇಲ್ಲಿ ಪ್ರಮುಖ ಘಟನೆ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು, ಇದು ಉಗ್ರರ ಕೃತ್ಯವೋ ಅಥವಾ ಸ್ವಾಭಾವಿಕವಾದ ಒಂದು ಅಪಘಾತವ ಅಂತ. ಯಾಕಂದ್ರೆ ಎರಡು ಇದೆ, ಎರಡು ವಿಷಯವನ್ನು ನಾವು ಚರ್ಚಿಸಬೇಕಾಗಿದೆ. ಒಂದು ಅಪ ಉಗ್ರರದ್ದು ಉಗ್ರರೇ ಇದ್ರ ಹಿಂದೆ ಇದ್ದಾರೆ ಎನ್ನುವ ಬಗ್ಗೆ ನಮ್ಗೆ ಇನ್ನೂ ಖಚಿತವಾಗಿ ಯಾರು ಹೇಳಿಲ್ಲ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಾಗ್ಲಿ ಅಥವಾ ಯಾರೇ ಆಗ್ಲಿ ಸರ್ಕಾರವಾಗ್ಲಿ ನಿರ್ದಿಷ್ಟವಾಗಿ ಹೇಳಿಲ್ಲ, ಅಥವಾ ಯಾವ ಸಂಘಟನೆಗಳು ಒಪ್ಕೊಂಡಿಲ್ಲ. ಅಂದ್ರೆ ಇದು ಪ್ರಾಥಮಿಕ ಹಂತದಲ್ಲಿದೆ. ಅಂದ್ರೆ ಈ ಘಟನೆ ಆಗಿ ಸ್ವಲ್ಪ ಅಷ್ಟೇ, ಸ್ವಲ್ಪ ಸಮಯ ಆಗಿದೆ ಅಷ್ಟೇ. ಆದ್ರೆ ಇನ್ನೊಂದು ನಾವಲ್ಲಿ ಗಮನಿಸಬೇಕಾಗಿರೋದು ಅದು ಸಿ ಎನ್, ಯಾಕಂದ್ರೆ ಅಲ್ಲಿ ಮೆಟ್ರೋ ಸ್ಟೇಷನ್ ಪಕ್ಕ ಈ ಕಾರುಗಳು ಮತ್ತೆ ಬೇರೆ ಬೇರೆ ವೆಹಿಕಲ್ಗಳು, ವಾಹನಗಳು ಸಂಚರಿಸುವಂತ ಸ್ಥಳ.
ಹ್ಮ್ ಹೌದು
ಅಂದ್ರೆ ರೆಡ್ ಫೋರ್ಟ್, ನಮ್ಮ ಆ ರಾಷ್ಟ್ರ ರಾಜಧಾನಿಯ ಕೆಂಪ್ ರೆಡ್ ಫೋರ್ಟ್ ಮತ್ತು ಮೆಟ್ರೋ ಸ್ಟೇಷನ್ ಮಧ್ಯದಲ್ಲಿರುವಂತಹ ಜಾಗ, ಗೇಟ್ ನಂಬರ್ ಒಂದು.
ಹೌದು ಗೇಟ್ ನಂಬರ್ ಒಂದರಲ್ಲಿ ಹೌದು ಎಸ್
ಅಂದ್ರೆ ಅಲ್ಲಿ ದೆಹಲಿಯಲ್ಲಿ ಸ್ವಾಭಾವಿಕವಾಗಿ ಬೆಂಗಳೂರಿಗಿಂತ ಹೆಚ್ಚಾಗಿ ಸಿ ಎನ್ ಜಿ ಇದನ್ನ ಬಳಸ್ಕೊಂಡು ವಾಹನಗಳು ಬಳಸ್ತಾರೆ, ವಾಹನಗಳ ಸಿ ಎನ್ ಜಿ ಅನ್ನು ವೆಹಿಕಲ್ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಅಂದ್ರೆ ಪೆಟ್ರೋಲ್ ಬದಲಿಗೆ ಸಿ ಎನ್ ಜಿ ಅನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹೌದು
ಹಾಗಾಗಿ ಅದರಲ್ಲಿ ಏನಾದ್ರು ಸಮಸ್ಯೆ ಆಗಿದೆಯಾ ಅನ್ನೋದು ಕೂಡ ಗೊತ್ತಿಲ್ಲ, ಇನ್ನೂ ಖಚಿತ ಗೊತ್ತಿಲ್ಲ. ಅಂದ್ರೆ ಸಿ ಎನ್ ಜಿ ಸ್ಫೋಟ ಆದ್ರೆ ಖಂಡಿತವಾಗಿ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಆದ್ರೆ ಇಲ್ಲಿಯ ಘಟನೆಯನ್ನು ನೋಡಿದ್ರೆ ಅದು ಸಿ ಎನ್ ಜಿ ಸ್ಫೋಟವಾದ ತರ ಕಾಣ್ತಾ ಇಲ್ಲ. ಯಾಕೆಂದ್ರೆ ಇದು ಅಲ್ಲಿ ಅಲ್ಲಲ್ಲಿ ಬಿದ್ದಿರುವಂತ, ಚದರಿ ಬಿದ್ದಿರುವಂತಹ ದೇಹಗಳು ಮತ್ತೆ ಆ ಸ್ಫೋಟ ತೀವ್ರತೆ, ಬರೀ ಕಾರ್ ಮಾತ್ರ ಅಲ್ಲ, ಕಾರಲ್ಲಿ ಒಂದು ಕಾರ್ ಮಾತ್ರ ಅಲ್ಲ, ಸುತ್ತಮುತ್ತ ವಾಹನಗಳು ಡ್ಯಾಮೇಜ್ ಆಗಿರೋದು, ಮತ್ತೆ ಅಲ್ಲಿ ಒಂದು ಬೀಭತ್ಸ ಒಂದು ಸನ್ನಿವೇಶ, ಇದನ್ನ ನೋಡಿದ್ರೆ ಏನೋ ಇದ್ರ ಹಿಂದ್ಗಡೆ ಬೇರೆ ಪಿತೂರಿ ಇರಬಹುದು ಅಥವಾ ಆ ಒಂದು ಭಯೋತ್ಪಾದನಾ ಕೃತ್ಯ ಇರಬಹುದು ಎನ್ನುವ ಒಂದು ಶಂಕೆ ಇದೆ. ಯಾಕಂದ್ರೆ ಇದು ನಮ್ಗೆ ಯಾವ್ದು ಕನ್ಫರ್ಮ್ ಆಗಿಲ್ಲ, ಖಚಿತವಾಗಿಲ್ಲ. ಅದನ್ನು ಆ ಸಂಬಂಧಪಟ್ಟವರು ಹೇಳಬೇಕು. ಇಲ್ಲಿ ಯಾವುದೇ ಇಂಥ ಘಟನೆ ಆದಾಗ, ಅಂದ್ರೆ ಒಂದು ಸ್ಫೋಟ ಆದಾಗ ಆ ಸ್ಫೋಟ ಯಾವುದರದ್ದು ಏನ್ ಎತ್ತ ಅಂತ ಕನ್ಫರ್ಮ್ ಮಾಡ್ಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಅಥವಾ ನಮ್ಮ ಗುಪ್ತಚರ ಇಲಾಖೆ ಸಮರ್ಥವಾಗಿದೆ. ಮೊದಲನೇದಾಗಿ ಇಲ್ಲಿ ಹೋಗುವವರು ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಹೋಗ್ತಾರೆ, ಮತ್ತೆ ನಮ್ಮ ಶ್ವಾನದಳ ಹೋಗುತ್ತೆ, ಪೊಲೀಸ್ ಶ್ವಾನದಳ ಹೋಗುತ್ತೆ. ಅಲ್ಲಿ ದೆಹಲಿಯಲ್ಲಿ ಮತ್ತೆ ನಮ್ಮ ಬೆಂಗಳೂರು ಅಥವಾ ಬೇರೆಯವ್ರ ತರ ಅಲ್ಲ, ಬೇರೆ ಪ್ರದೇಶಗಳ ತರ ಅಲ್ಲ, ಅದು ಯೂನಿಯನ್ ಟೆರಿಟರಿ, ಕೇಂದ್ರಾಡಳಿತ ಪ್ರದೇಶ. ಅಲ್ಲಿ ಮಿಲಿಟರಿ ಸುತ್ತಮುತ್ತ ಇದೆ, ಮಿಲಿಟರಿ ಇದೆ, ಮಿಲಿಟರಿ ಬೇಸ್ ಇದೆ, ಆ ಮತ್ತೆ ಬೇರೆ ಬೇರೆ ಆದಂತಹ ಒಂದು ತನಿಖಾ ಸಂಸ್ಥೆಗಳಿದ್ದಾವೆ, ಪೊಲೀಸರಿದ್ದಾರೆ, ಇವರೆಲ್ಲರೂ ಕೂಡ ಅಂದ್ರೆ ಅವರವರದೇ ಆದ ಕಮಾಂಡೋ ಫೋರ್ಸ್ಗಳಿದ್ದಾವೆ.
ತನಿಖಾ ಸಂಸ್ಥೆಗಳು, ಎನ್ I A.
ಅದು ತುಂಬಾ, ಯಾಕಂದ್ರೆ ರಾಷ್ಟ್ರ ರಾಜಧಾನಿ ಅದು. ರಾಜಧಾನಿಯಲ್ಲಿ ತುಂಬಾ ಸುರಕ್ಷಿತವಾಗಿ, ತುಂಬಾ ಸುರಕ್ಷಿತ ಬಗ್ಗೆ ತುಂಬಾ ಆ ಕಳೆದ ಒಂದು ಹತ್ತು ವರ್ಷಗಳಿಂದ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದಿದೆ ನಮ್ಮ ತನಿಖಾ ಸಂಸ್ಥೆಗಳ ಅಥವಾ ನಮ್ಮ ಸುರಕ್ಷಣೆ ಕೊಡುವಂತಹ ಒಂದು ಸಂಸ್ಥೆಗಳ, ಪೊಲೀಸರಾಗ್ಲಿ, ಪೊಲೀಸ್ ಕನೆಕ್ಟೆಡ್ ಆಗಿ ಬಿ ಎಸ್ ಎಫ್ ಇದೆ, ತುಂಬಾ ಇದಾವೆ ಈ ತರ ಏಜೆನ್ಸಿಗಳು. ಅಂದ್ರೆ ಅಲ್ಲಿ ಪ್ರಮುಖವಾಗಿ ಲೋಕಲ್ ಪೊಲೀಸ್ ಹೋಗ್ತಾರೆ, ಲೋಕಲ್ ಪೊಲೀಸ್ ಓವರ್ ಕಂಟ್ರೋಲ್ ತಗೋತಾರೆ. ಮತ್ತೆ ಏನೇ ಇದೆ ಅಂದ್ರೆ ರಾಷ್ಟ್ರೀಯ ತನಿಖಾ ದಳ ಅವರು ಹೋಗ್ತಾರೆ, ಮತ್ತೆ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಹೋಗ್ತಾರೆ. ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಅಂದ್ರೆ ಬರೀ ಮುಂಚೆ ಈಗ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಸ್ ಮತ್ತೆ ಬಾಂಬ್ ಇದ್ರ ಬಗ್ಗೆ ಬಾಂಬ್ ಅಥವಾ ಇದೆಯಾ ಅಥವಾ ಸ್ಫೋಟ ಯಾವ ಕಾರಣಕ್ಕೆ ಆಗಿದೆ ಅನ್ನೋದು ಪತ್ತೆ ಮಾಡ್ಲಿಕ್ಕೆ ಅಂತ ಇದ್ರು. ಆದ್ರೆ ಈಗ ಹಾಗಲ್ಲ, ಫೊರೆನ್ಸಿಕ್ ಅಲ್ಲಿ ಬೇರೆ ಬೇರೆ ವಿಭಾಗಗಳಿದಾವೆ.
ಎಸ್ ಹೌದು
ಅಂದ್ರೆ ಸೈಬರ್ ಫೊರೆನ್ಸ್ ಇದ್ದಾರೆ. ಅಂದ್ರೆ ಅದು ಒಂದ್ ಬಾರಿ ಒಂದು ಇನ್ಸಿಡೆಂಟ್ ಆದಾಗ ಅವರು ತಕ್ಷಣ ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ಸಿಡೆಂಟ್ ಹಿಂದೆ ಏನು ಫೋನ್ ಕಾಲ್ ಬಂದಿದ್ಯಾ, ಅಥವಾ ಟೈಮರ್ ಇಟ್ಟಿದಾರ, ಅಥವಾ ಏನೋ ಸ್ಫೋಟ ಆಗಿದೆ ಅಲ್ಲಿ ಟೈಮರ್ ಏನಾದ್ರು ಅವಶೇಷಗಳು ಇದಾವ, ಈ ತರದೆಲ್ಲ ಪತ್ತೆ ಮಾಡ್ತಾರೆ. ಅಂದ್ರೆ ಆ ಈ ಎಲ್ಲ ಆ ಶ್ವಾನದಳ ಇದೆ, ಶ್ವಾನದಳದ ಮೂವ್ಮೆಂಟ್ ಅನ್ನು ನೋಡುತ್ತೆ. ಅಂದ್ರೆ ಅದಕ್ಕೆ ಅದರಿಂದ ಆದ ಟ್ರೈನಿಂಗ್ ಇದೆ. ಬರೀ ಪೊಲೀಸ್ ಶ್ವಾನದಳ ಅಲ್ಲಿ ಮಿಲಿಟರಿ ಅವ್ರು ಬರ್ಬೋದು, ಯಾಕಂದ್ರೆ ನಮ್ಮ ರಾಷ್ಟ್ರ ರಾಜಧಾನಿ ಇದು, ಇಡೀ ನಮ್ಮ ದೇಶದ ರಾಜಧಾನಿ, ಹೃದಯ ಭಾಗ.
ಹೌದು. ಕಮಾಂಡೋಸ್ ಎನ್ ಎಸ್ ಡಿ. ಹ್ಮ್ ಹೌದು
ಯಾಕಂದ್ರೆ ಅದು ತುಂಬಾ ಮುಖ್ಯ ನಮ್ಮ ಇಡೀ ಭೂಪಟದಲ್ಲಿ.
ಹೌದು ಹೌದು
ಹಾಗಾಗಿ ಅಲ್ಲಿ ಏನೋ ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ದೇಶಕ್ಕೆ ಎಫೆಕ್ಟ್ ಆಗುವಂಥದ್ದು. ಅಂದ್ರೆ ದೇಶದ ಸುರಕ್ಷತೆ ಮತ್ತು ನಮ್ಮ ರಾಷ್ಟ್ರೀಯ ಆಪತ್ತಿನ ಅಂತಹ ವಿಷಯಗಳ ಬಗ್ಗೆ ತುಂಬಾ ತಕ್ಷಣಕ್ಕೆ ನಾವು ಗಮನ ಹರಿಸುವಂತ ವಿಷಯಗಳು ವಿಷಯಗಳು.
ಹ್ಮ್
ಹಾಗಾಗಿ ಇದೆಲ್ಲ ಅದ್ರ ಜೊತೆಗೆ ಪೊಲೀಸ್ ಜೊತೆಗೆ ನಮ್ಮ ಗುಪ್ತಚರ ಇಲಾಖೆ ಇರುತ್ತೆ.
ಹ್ಮ್
ಅಂದ್ರೆ ಒಂದು ಅಲ್ಲಿ ಏನಾಗಿದೆ, ಅಲ್ಲಿ ನಮ್ಮ ಈ ಪೊಲೀಸ್ ಇಲಾಖೆ ಕೇಂದ್ರ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅವರ ಕಂಟ್ರೋಲ್ ಬರುತ್ತೆ.
ಹ್ಮ್
ಯಾಕಂದ್ರೆ ಬೇರೆ ರಾಜ್ಯದಲ್ಲಾದ್ರೆ ರಾಜ್ಯದ್ದೇ ಆದ ಪೊಲೀಸ್ ವ್ಯವಸ್ಥೆ ಇದೆ, ಬಟ್ ಅಲ್ಲಿ ಲೆಫ್ಟಿನೆಂಟ್ ಜನರಲ್ ಕೆಳಗಡೆ ಬರುತ್ತೆ, ಅದು ಕೇಂದ್ರದ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಕೆಳಗಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬರುತ್ತೆ.
ಹೌದು ಹೌದು
ಯಾಕಂದ್ರೆ ಕೇಂದ್ರ ಆಡಳಿತ ಪ್ರದೇಶ ಅದು.
ಹ್ಮ್
ಹಾಗಾಗಿ ಆ ಪೊಲೀಸ್ನವರು ಇರ್ತಾರೆ, ಅದ್ರ ಜೊತೆ ಗುಪ್ತಚರ ಇಲಾಖೆ ಇರುತ್ತೆ, ಬೇರೆ ಬೇರೆ ತನಿಖಾ ಸಂಸ್ಥೆಗಳಿರುತ್ತೆ. ಇವರೆಲ್ಲರೂ ಕೂಡ ಖಂಡಿತವಾಗಿ ಅಲ್ಲಿ ಆ ಘಟನಾ ಸ್ಥಳ ಸ್ಥಳಕ್ಕೆ ಹೋಗ್ಲಿಕ್ಕೆ ಇದು ತುಂಬಾ ಭೀಕರವಾಗಿದೆ, ಇಡೀ ರಾಷ್ಟ್ರವನ್ನೇ ಒಂದು ರೀತಿಯಲ್ಲಿ ಆ ಬೆಚ್ಚಿ ಬೀಳಿಸಿದೆ, ಒಂದು ಎಚ್ಚರಿಕೆ ಕರೆಗಂಟೆ ಕೂಡ ಆಗಿದೆ.
ಬೆಚ್ಚ ಬೀಳಿಸಿದೆ. ಹೌದು. ಓಕೆ ನವೀನ್ ಅವ್ರು, ಈಗ ನಾನು ಕೇಳೋದಿದ್ರೆ ಸಾಮಾನ್ಯ ಇದು ಡೆಲ್ಲಿದ್ದು ನೀವು ತೀವ್ರತೆಯನ್ನು ಹೇಳಿದ್ರಿ. ಯಾವುದೇ ಒಂದು ಪ್ರದೇಶದಲ್ಲಿ ಆ, ಇಂಥ ಒಂದು ಘಟನೆ ನಡೆದಾಗ ತಕ್ಷಣ ಸ್ಥಳೀಯ ಪೊಲೀಸರೇ ಪ್ರಮುಖವಾಗಿರ್ತಾರೆ. ನಾನು ಈಗ ವಿಜುವಲ್ಸ್ ಅಲ್ಲಿ ನೋಡಿದಾಗ ಅದು ಕಮಿಷನರೇ ಬಂದು ಫಸ್ಟ್ ಸತೀಶ್ ಅಂತ ಅವರು ಅವರು ಬಂದು ಫಸ್ಟ್ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರೇ ಕೊಟ್ಟಿರುವಂತದ್ದು ಅದು ಕಾರ್ ಬ್ಲಾಸ್ಟ್ ಅಂತ. ಇದುವರೆಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಬಸ್ ಬ್ಲಾಸ್ಟ್ ಅಂತ ಹೇಳಿದ್ರು ಯಾರೋ ಒಬ್ರು ಸಂತ್ರಸ್ತರ ಫ್ಯಾಮಿಲಿ ಅವರು, ನನ್ನ ಯಾರೋ Phone C N G blast ಅಂದ್ರು, ಇನ್ನೊಬ್ರು gas normal gas cylinder blast ಅಂದ್ರು, ಬೇರೆ ಬೇರೆ ತರ ಇತ್ತು.
ಹೌದು, bus C N G.
ಬಟ್ ಫಸ್ಟ್ ಕನ್ಫರ್ಮ್ ಮಾಡಿದ್ದು ಅವರು. ಹಾಗಾಗಿ ಈಗ ಎಲ್ಲ ಒಂದು ಈ ತರದ ಘಟನೆ ನಡೆದಾಗ ಆ ಸ್ಥಳೀಯ ಪೊಲೀಸರು ಯಾವ ರೀತಿ ಅವರು ಅಲರ್ಟ್ ಆಗ್ತಾರೆ ಮತ್ತೆ ಅದನ್ನ ವಿಷಯವನ್ನ ಗ್ರಹಿಸ್ತಾರೆ?
ಸುಖೇಶ್ ಅವರೇ, ಇಲ್ಲಿ ಒಂದು ಸ್ಥಳೀಯ ಇಂತಹ ಘಟನೆಗಳಲ್ಲಿ ಬ್ಯಾಂಗ್ಳೂರ್ ಇರ್ಬೋದು ಅಥವಾ ಎಲ್ಲಿ ಕೂಡ ಆಗಬಾರ್ದು, ಬಟ್ ಆ ತರ ಆದರೆ ಯಾವುದೇ ಸ್ಥಳದಲ್ಲಿ ಇರ್ಬೋದು, ಮುಖ್ಯವಾಗಿ ನಗ ನಗರಗಳಲ್ಲಿ ಅದರದ್ದೇ ಆದ ಒಂದು ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪೊಲೀಸ್ ವ್ಯವಸ್ಥೆ ಇದ್ದು ಅಥವಾ ಸುರಕ್ಷಣಾ ವ್ಯವಸ್ಥೆ ಇದ್ದು ಅರೇಂಜ್ಮೆಂಟ್ಸ್ ಇರುತ್ತೆ. ಇಲ್ಲಿ ಲೋಕಲ್ ಪೊಲೀಸ್ ಆ ಆ ಸ್ಥಳ ಈಗ ಈಗ ಒಂದು ಘಟನೆ ಆಗಿದೆ, ಅಂದ್ರೆ ಒಂದು ಕಿಲೋಮೀಟರ್ ವ್ಯಾಪ್ತಿ ಅಥವಾ ಅದರ ಅವರೇ ಅವರು ಆ ಸನ್ನಿವೇಶಕ್ಕೆ ತಕ್ಕಂತೆ ಅವರೊಂದು ನಿರ್ಧಾರ ತಗೋತಾರೆ.
ಹ್ಮ್ ಹ್ಮ್
ಅಥವಾ ನೂರು ಮೀಟರ್ ವ್ಯಾಪ್ತಿ ಅಥವಾ ಒಂದು ಕಿಲೋಮೀಟರ್ ವ್ಯಾಪ್ತಿ, ಐನೂರು ಮೀಟರ್ ವ್ಯಾಪ್ತಿ, ಈ ರೇಡಿಯಸ್ ಅಲ್ಲಿ ಫುಲ್ ಕಂಟ್ರೋಲ್ ತಗೋತಾರೆ.
ಓಕೆ ಹ್ಮ್
ಅಂದ್ರೆ ತಕ್ಷಣಕ್ಕೆ, ಯಾಕಂದ್ರೆ ಅಲ್ಲಿ ಒಂದು ಯಾವುದೇ ಇದು ತನಿಖೆಗೆ ಸಂಬಂಧಪಟ್ಟಂತೆ ಆ ಎವಿಡೆನ್ಸ್ಗಳು ನಾಶ ಆಗಬಾರ್ದು, ಸಾಕ್ಷ್ಯ ನಾಶ ಆಗಬಾರ್ದು.
ಹ್ಮ್ ಕರೆಕ್ಟ್.
ಆ ಕಾರಣ ಕಾಮ, ಯಾಕಂದ್ರೆ ಅದು ಅಲ್ಲಿ ಆ ಘಟನೆ ಆದಾಗ ಜನ ಬೀಭತ್ಸ ಆ ಬೀಭತ್ಸ ದೃಶ್ಯವನ್ನು ನೋಡಿಕೊಂಡು ಚೆಲ್ಲಾಪಿಲ್ಲಿಯಾಗಿ ಓಡಾಡ್ತಾ ಇರ್ತಾರೆ, ಸ್ಟ್ಯಾಂಪೇಡ್ ಆಗ್ಬೋದು, ಏನೇನು ಇಶ್ಯೂಸ್ ಆಗ್ಬೋದು, ಎಲ್ಲವನ್ನು ಕಂಟ್ರೋಲ್ ತಗಬೇಕು ಮೊದಲು.
ಪ್ಯಾನಿಕ್ ಆಗ್ತಾರೆ. ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದ್ರೆ ಅವರಿಗೆ ಆ ಸ್ಥಳವನ್ನು ತಕ್ಷಣಕ್ಕೆ ನಿಯಂತ್ರಣ ಮಾಡಬೇಕು, ಅಲ್ಲಿ ಹೆಚ್ಚಿನ ಪ್ರಾಣಹಾನಿ ಆಗಬಾರ್ದು, ಅದೆಲ್ಲ ಲೋಕಲ್ ಪೊಲೀಸ್ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಈ ಸ್ಫೋಟ ಆಗಿರೋದ್ರಿಂದ ಅದು ಲೋಕಲ್ ಪೊಲೀಸ್ ಅವರದ್ದು ಟೋಟಲ್ ಆ ಏರಿಯಾವನ್ನು ಕಂಟ್ರೋಲ್ ತಗೊಂಡ್ರು ಕೂಡ ಅಲ್ಲಿ ಇನ್ವಾಲ್ವ್ ಆಗುವುದು ಆ ತನಿಖಾ ಈ ಏನೇ ತರದ ತನಿಖಾ ಸಂಸ್ಥೆಗಳೇ, ಅಂದ್ರೆ ಅವರು ಅಥವಾ ಸೈಬರ್ ಎಕ್ಸ್ಪರ್ಟ್ಸು ಅಥವಾ ಫೊರೆನ್ಸಿಕ್ ಎಕ್ಸ್ಪರ್ಟ್ಸು, ಬೆರಳಚ್ಚು ತಜ್ಞರು, ಈ ತರ ಶ್ವಾನದಳ ಇವರೆಲ್ಲ ಅಲ್ಲಿ ಹೋಗಿ, ಅಂದ್ರೆ ಶ್ವಾನದಳ ಕೂಡ ಅಲ್ಲಿ ಯಾವುದೇ ಪತ್ತೆಯಾಗಿದೆ, ಯಾವುದೇ ಅವಶೇಷಗಳಿದ್ದಾವೆ ಅಥವಾ ಯಾವುದೇ ಎವಿಡೆನ್ಸ್ ಇದಾವೆ, ಸಾಕ್ಷ್ಯ ಇದಾವೆ, ಅದನ್ನು ಪತ್ತೆ ಮಾಡಲು ಅದನ್ನು ಸಂಗ್ರಹಿಸುವಂತ ಕೆಲಸ ಇರುತ್ತೆ.
ಹ್ಮ್ ಹ್ಮ್ ತನಿಖಾ ಸಂಸ್ಥೆಗಳು ಬೇರೆ. ಹ್ಮ್ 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 ಹ್ಮ್
ಜೊತೆಗೆ ಇದೊಂದು ಸಂಕೀರ್ಣವಾದ ವಿಷಯ, ಅಂದ್ರೆ ಬರೀ ಸಾಕ್ಷ್ಯಗಳನ್ನ ಸಂಗ್ರಹಿಸುವುದಲ್ಲ, ಈ ಪ್ರಾಥಮಿಕವಾಗಿರೋದು ಏನಾಗಿದೆ, ಏಕಾಗಿದೆ, ಯಾರಿಂದ ಆಗಿದೆ ಅಥವಾ ನಿಜವಾದ ಕಾರಣ ಏನು, ಫಸ್ಟಿಗೆ ಅದು ಗೊತ್ತಾಗಬೇಕು, ಮೊದಲು ಅದು ಗೊತ್ತಾಗಬೇಕು.
ಹ್ಮ್ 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 ಹ್ಮ್
ಅದನ್ನ ಪತ್ತೆ ಮಾಡೋದು ಎಲ್ಲರದ್ದು ಒಂದರ ಒಂದು ಒಂದು ಜಾಯಿಂಟ್ ಆಪರೇಷನ್ ತರ ಇದೆ ಇರುತ್ತೆ.
ಓಕೆ ಓಕೆ ನವೀನ್ ಅವರು, ನಾನೀಗ ಕೇಳುವಂಥದ್ದು, ಆ ಈಗ ಸಾಮಾನ್ಯವಾಗಿ ಒಂದು ಘಟನೆ ನಡೆದಾಗ, ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ನಡೆದಾಗ ಅಲ್ಲಿನ ಹಿರಿಯ ತನಿಖಾಧಿಕಾರಿ ಯಾರು ಹಿರಿಯ ಅಧಿಕಾರಿಗಳು ಇರ್ತಾರೋ ಅವ್ರ ನೋಟಕ್ಕೆ ಒಂದು ಗೊತ್ತಾಗುತ್ತೆ ಅದು ಏನ್ ನಡೆದಿದೆ ಅಂತ, ಏನೋ ಒಂದು ಆಕ್ಸಿಡೆಂಟ್ ಅಥವಾ ಏನೋ ಬೇರೆ ಮರ್ಡರ್ ಕೇಸ್. ಈ ಸ್ಫೋಟ ವಿಚಾರಕ್ಕೆ ಬಂದಾಗ ಅವ್ರು ಅಷ್ಟು ಟ್ರೈನ್ ಅಪ್ ಆಗಿರ್ತಾರೆ, ನೋಡಿದ ತಕ್ಷಣ ಸಮಥಿಂಗ್ ಅಂದ್ರೆ ಇದು ಏನೋ ಒಂದು ಯೋಜಿತ ಕೃತ್ಯ ಅನ್ನುವಂತ ತಿಳುವಳಿಕೆ ಬರುವಂತ ಒಂದು ವ್ಯವಸ್ಥೆ ಇದೆಯಾ? ಆ ತರದ ತರಬೇತಿ ಇದೆಯಾ ವ್ಯವಸ್ಥೆಯಲ್ಲಿ
ಅವರಿಗಿದೆ, ಖಂಡಿತ ಗೊತ್ತಾಗುತ್ತೆ ಅವರಿಗೆ.
ಹ್ಮ್
ಆದ್ರೆ ಒಂದು ವೈಜ್ಞಾನಿಕವಾಗಿ ಒಂದು ಸರಿಯಾಗಿ ಅದು ಕನ್ಫರ್ಮ್ ಆದ್ಮೇಲೆ ಅವರು ಅನೌನ್ಸ್ ಮಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಇದು ರಾಷ್ಟ್ರದ ಭದ್ರತೆ ವಿಷಯ ಆಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅಂತ ಸನ್ನಿವೇಶ ಇದ್ರೆ ಅದು ಬರೀ
ಅಲ್ಲ, ಅದಕ್ಕಲ್ಲ, ಅಂದ್ರೆ ಅವ್ರು ನಾನು ಕೇಳ್ತಾ ಇರೋದು ಈಗ ಅದನ್ನ ನೀವೇನೋ ಈಗ ಇದುವರೆಗೆ ಹೇಳಿದ್ರಲ್ಲ ಮಾಹಿತಿ ಸಂಗ್ರಹ ಅದಿಲ್ಲ, ಈಗ ತಕ್ಷಣ ನೋಡಿದ್ರೆ ಗೊತ್ತಾದಾಗ ಅದು ಹೆಚ್ಚು ಕಾಶಿಯಸ್ ಆಗ್ತಾರೆ ಅವರು. ಸಾಮಾನ್ಯ ಆಕ್ಸಿಡೆಂಟ್ ಈಗ ಒಂದು ಮೊನ್ನೆ ಬಸ್ ಹೊತ್ತು ಹೋಯ್ತು, ಅವಾಗ ಇಮಿಡಿಯೇಟ್ ಗೊತ್ತ ಬಸ್ ಹೊತ್ತು ಹೋಯ್ತು ಅಂತ ಅಷ್ಟೇ ಗೊತ್ತಾಯ್ತು, ಅದರ ಅದರ ಒಂದು ಕಾರ್ಯಾಚರಣೆ, ಅದರ ಪರಿಹಾರ ಕಾರ್ಯಗಳು ಬೇರೆ. ಇಂಥ ಘಟನೆ ನಡೆದಾಗ ಪರಿಹಾರ ಕಾರ್ಯಗಳು ಹೇಗಿರ್ತದೆ ಅಂತ?
ಈಗ ಅದು ಮೊದಲು ಜಸ್ಟ್ ನಿಮ್ಮ ಮೊದಲ ಪ್ರಶ್ನೆಗೆ, ಈಗ ಬಸ್ ಇದಾಯ್ತು ಅಂದ್ರೆ ಇನ್ಸಿಡೆಂಟ್ ಆಯ್ತು ಹೈದರಾಬಾದ್ ಅಲ್ಲಿ, ಹೈದರಾಬಾದ್ ಸಮೀಪ ಬಸ್ ಸಂಪೂರ್ಣ ಭಸ್ಮ ಆಯ್ತು.
ಓಕೆ. ಹೌದು.
ಅಲ್ಲಿ ಕೂಡ ಎನ್ ಐ ಅಂತವರು ಅಥವಾ ಬೇರೆ ಅಧಿಕಾರಿಗಳು ಚೆಕ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಸ್ಫೋಟ ಯಾವ ಏನಕ್ಕೆ ಆಯ್ತು ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ನು ಕನ್ಫರ್ಮ್ ಆದ್ಮೇಲೆ ಅದು ಅದರದ್ದು ತನಿಖೆ ಮುಂದುವರಿಯುತ್ತೆ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಕೂಡ ಇಂಥ ಇನ್ಸಿಡೆಂಟ್ ಇದು ಇನ್ಸಿಡೆಂಟ್ಸ್ ಆದಾಗ ಮೇನ್ ಆಗಿ ಈ ತರ ಬ್ಲಾಸ್ಟ್ ಆಗುತ್ತೆ, ಅಂದ್ರೆ ಕಾರ್ ಬ್ಲಾಸ್ಟ್ ಆಗಿದೆ.
ಹ್ಮ್ ಬ್ಲಾಸ್ಟ್ ಹೌದು.
ಬ್ಲಾಸ್ಟ್ ಆಗೋದಂದ್ರೆ ಅದು ಆಕ್ಚುಲಿ ನಾರ್ಮ್, ಅದು ಸಹಜವಾಗಿ ಬಾಂಬ್ ಇರಬಹುದು ಅನ್ನುವ ತರ ಒಂದು ಕಲ್ಪನೆ ಬರುತ್ತೆ.
ಓಕೆ.
ಅದು ಯಾವ ಈಗ ಅಲ್ಲಿ ಸಿ ಎನ್ ಜಿ ಇಂದ ಆಗಿದೆಯಾ ಅಂದ್ರೆ ಸಿ ಎನ್ ಜಿ ಆದ್ರೆ ಅದರದ್ದು ಅವಶೇಷ ಸಿಗ್ಬೇಕು ಅವರಿಗೆ.
ಹೌದು.
ಅಂದ್ರೆ ಇದೆಲ್ಲ ಪತ್ತೆ ಮಾಡ್ಲಿಕ್ಕೆ ಅವ್ರು ಆರಂಭಿಸ್ತಾರೆ. ಆ ಸಿಲಿಂಡರ್ ಯಾವ್ದಾದ್ರು ಅದರದ್ದು ಅವಶೇಷಗಳಿರ್ಬೇಕು, ಅಥವಾ ಬೇರೆ ಸಪೋಸ್ ಬಾಂಬ್ ಆಗಿದ್ರೆ, ಅಂದ್ರೆ ಒಂದು ವೇಳೆ ಅದು ಬಾಂಬೆ ಆಗಿದ್ರೆ ಯಾವ ತರ ಬಾಂಬು, ಡಿಟೋನೇಟರ್ ಇದೆಯಾ ಅಥವಾ ಟೈಮರ್ ಇದೆಯಾ, ಯಾವ್ದಾದ್ರು ಅವಶ್ಯಕ ಸಿಕ್ಕೇ ಸಿಗುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಅಥವಾ ಇದು ನಾರ್ಮಲ್ ಬಾಂಬ್ ಅಥವಾ ಪ್ಲಾಸ್ಟಿಕ್ ಬಾಂಬ್,
ಈಗ ಇಡಿ ಏನೋ ಜಾಸ್ತಿ ಬಳಕೆ ಇಲ್ಲ ಇವತ್ತು.
ಇಡಿ ಬಳಸಿದಾರ ಅಥವಾ ಪ್ಲಾಸ್ಟಿಕ್ ಬಾಂಬ್, ಪ್ಲಾಸ್ಟಿಕ್ ಬಾಂಬ್ ಅಂದ್ರೆ R D X, T N T ಈ ತರದ್ದೆಲ್ಲ.
ಹ್ಮ್ ಹ್ಮ್
ಅಂದ್ರೆ ಅದು ಪತ್ತೆ ಮಾಡೋದೇ ಸುಲಭ ಇಲ್ಲ. ಆದ್ರೆ ಬಟ್ ಸದ್ಯಕ್ಕೆ ಅದು ಆತರ ಅದಕ್ಕೆ ಸಾಧ್ಯತೆ ಕಡಿಮೆ.
ಹ್ಮ್ ಹ್ಮ್
ಆದರೆ ಇದು ಆ, ತೀವ್ರತೆ ನೋಡಿದಾಗ ಏನೋ ಒಂದು ರೀತಿಯಲ್ಲಿ ಸಂದೇಹ ಬರುತ್ತೆ.
ಹ್ಮ್
ಅದಕ್ಕೆ ಅವರು ನನ್ನ ಪ್ರಕಾರ ಅವರು ಅಲ್ಲಿಯ ದೆಹಲಿಯ ಪೊಲೀಸ್ ಅಧಿಕಾರಿ ಅವರು ಹೇಳಿದಾಗೆ ಅವರು ಕಾರ್ ಸ್ಫೋಟ ಅಂತ ಹೇಳಿದ್ದಾರೆ, ಸಿ ಎನ್ ಜಿ ಸ್ಫೋಟ ಅಂತ ಹೇಳಿಲ್ಲ ಅಥವಾ ಬೇರೆ ಸ್ಫೋಟ ಅಂತ ಹೇಳಿಲ್ಲ.
ಹ್ಮ್ ಹೌದೌದು, ಇದುವರೆಗೆ ಹಂಗೆ ಹೇಳಿದ್ದಾರೆ. ಹೌದು.
ಒಂದು ಅಡ್ಡ ಅಂದ್ರೆ ಒಂದು ಬೇಲಿ ಅಂದ್ರೆ ಮಧ್ಯದಲ್ಲಿ ಇಟ್ಟಿದ್ದಾರೆ, ಅಂದ್ರೆ ಅಡ್ಡ ಗೋಡೆಯಲ್ಲಿ ದೀಪ ಇಟ್ಟಾಗೆ ಹೇಳಿದ್ದಾರೆ.
ಹ್ಮ್
ಆದ್ರೆ ಅವರಿಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುತ್ತೆ.
ಹ್ಮ್
ಯಾಕಂದ್ರೆ ಅವ್ರಿಗೆ ಕೂಡ ಅವರದೇ ಆದ ಒಂದು ಪ್ರೋಟೋಕಾಲ್ಗಳಿರುತ್ತೆ. ಅಂದ್ರೆ ಅವರು ಅವರ ಕಮಿಷನ್ ಹೇಳ್ಬೇಕು ಅಥವಾ ಡಿ ಜಿ ಹೇಳ್ಬೇಕು, ಮತ್ತೆ ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಹೇಳ್ಬೇಕು, ಗೃಹ ಸಚಿವರಿಗೆ ಹೇಳ್ಬೇಕು, ಅಲ್ಲಿಂದ ಬೇರೆ ಬೇರೆ ಇಲಾಖೆಗಳು ಹೇಳ್ಬೇಕು, ಪ್ರಧಾನಮಂತ್ರಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅಲ್ಲಿ ಅದೆಲ್ಲ ತುಂಬಾ ಶಕ್ತಿ ಕೇಂದ್ರ, ದೇಶದ ಶಕ್ತಿ ಕೇಂದ್ರ, ಎಲ್ರಿಗೂ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಯಾವ ತರ ನೆಕ್ಸ್ಟ್ ಸ್ಟೆಪ್ಸ್ ತಗೋಬೇಕು.
ಹ್ಮ್ ಹ್ಮ್
ಸಪೋಸ್ ಒಂದು ವೇಳೆ ಅದು ಬೇರೆ ತರದ ಅಪರಾಧ ಕೃತ್ಯ ಆಗಿದ್ರೆ ಅದ್ರ ಹಿಂದೆ ಯಾರಿದ್ದಾರೆ, ತಕ್ಷಣಕ್ಕೆ ಯಾರು ಸಿಗ್ತಾರೆ, ಅಂದ್ರೆ ಆ ಸುತ್ತಮುತ್ತ ಇದ್ದಾರ, ದೆಹಲಿಯಲ್ಲಿ ಅಡಗಿದಾರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಆ ಒಂದು ಸಪೋಸ್ ಅದು ಬಾಂಬ್ ಬ್ಲಾಸ್ಟ್ ಆಗಿದ್ರೆ ಕಾರಲ್ಲಿ ಒಂದು ಟೈಮರ್ ಇಟ್ಟು ಮಾಡಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಷ್ಟೊತ್ತಿಗೆ ಅವರು ಒಂದು ದಿವಸ ತಗೊಂಡಿರ್ಬೋದು, ಎರಡು ದಿವಸ ತಗೊಂಡಿರ್ಬೋದು, ಅಥವಾ ತಕ್ಷಣಕ್ಕೆ ಒಂದೆರಡು ಗಂಟೆ ತಾಸಲ್ಲಿ ಇರ್ಬೋದು.
ಹ್ಮ್
ಅಂದ್ರೆ ಆ ತರ ಇದ್ರೆ ಅವ್ರು ಯಾರು, ಆ ಮೂವ್ಮೆಂಟ್ ಏನು ಸುತ್ತಮುತ್ತ, ಇದೆಲ್ಲ.
ಹ್ಮ್ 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 ಎಸ್.
ಯಾಕಂದ್ರೆ ಅದು ಅಲ್ಲಿ ಮತ್ತೆ ಅಲ್ಲಿ ತುಂಬಾ ಸಂಕೀರ್ಣವಾಗಿದೆ. ಯಾಕಂದ್ರೆ ಬರೀ ಒಂದು ರೆಡ್ ಫೋರ್ಟ್ ಅಲ್ಲಿ ಅಲ್ಲಿ ಪ್ರವಾಸಿಗಳು ಬರ್ತಾ ಇರ್ತಾರೆ, ಯಾರು ಬರ್ತಾರೆ ಅಂತ ಎಷ್ಟೇ ಚೆಕಪ್ ಮಾಡಿದ್ರು ಕೂಡ ಅದು ಸಂಕೀರ್ಣವಾದ ವ್ಯವಸ್ಥೆ, ಅಂದ್ರೆ ಕಷ್ಟಕರ.
ಹ್ಮ್ ಹೌದು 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 ಹೌದು.
ಜೊತೆಗೆ ಈ ಕಡೆ ಮೆಟ್ರೋ, ಮೆಟ್ರೋದಲ್ಲಿ ಯಾರು ಪ್ರಯಾಣ ಮಾಡ್ತಾರೆ ಸಂಪರ್ಕ.
ಸಾರ್ವಜನಿಕ ಸಂಪರ್ಕ ಅದು. ಹೌದು. ಹ್ಮ್
ಅಂದ್ರೆ ಇದೆಲ್ಲ ಮತ್ತೆ ಜನನಿಬಿಡವಾದ ಪ್ರದೇಶ.
ಹ್ಮ್
ಅಂದ್ರೆ ಆ ಸಂದರ್ಭದಲ್ಲಿ ಇದೊಂಥರ ಕ್ಲಿಷ್ಟಕರ ಸಂದರ್ಭ.
ಹ್ಮ್
ಆದ್ರೆ ಅವರು ಖಂಡಿತವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಅದನ್ನ ಯೋಚಿಸ್ತಾ ಇರ್ತಾರೆ, ಅದಕ್ಕೆ ತಕ್ಕದಾಗೆ ಅವರು ಅವರ ಕ್ರಮ ತಗೋತಾ ಇರ್ತಾರೆ.
ಓಕೆ, ಹಾಗಾದ್ರೆ ಈಗ ಒಂದು ಪ್ರಶ್ನೆ ಸಹಜವಾಗಿ ಬರೋದು, ಒಂದು ಇನ್ಸಿಡೆಂಟ್ ಆದಾಗ ಗುಪ್ತಚರ ಇಲಾಖೆ ವೈಫಲ್ಯ ಅಂತಾನೆ ಬರುತ್ತೆ. ಅದೀಗ ಈಗ ಇನ್ ಕೇಸ್ ಏನೋ ಒಂದು ಆಯ್ತು ಅಂದ್ರೆ ಇದೀಗ ಉಗ್ರ ಸಂಚು ಕೃತ್ಯನೇ ಆಗಿದ್ರು ಭವಿಷ್ಯದಲ್ಲಿ ವಿರೋಧ ಪಕ್ಷಗಳು ಮತ್ತೆ ಯಾರು ಅದನ್ನ ಪ್ರಶ್ನಾರ್ಥ ಯಾರು ಜವಾಬ್ದಾರಿತ ನಾಯಕರಿಕರು ಇದನ್ನ ಕೇಳೇ ಕೇಳ್ತಾರೆ. ಈ ಗುಪ್ತಚರ ಇಲಾಖೆ ಈಗಂತೂ ಅತಿ ಸೂಕ್ಷ್ಮ ಪ್ರದೇಶ, ನೀವು ನೀವು ಮೊದಲೇ ಹೇಳಿದ್ರಿ ಅಲ್ವಾ, ಕೆಂಪೇಕೋಟೆ ಪಕ್ಕ ಮೆಟ್ರೋ ಸ್ಟೇಷನ್, ಅದು ಮೆಟ್ರೋ ಸ್ಟೇಷನ್, ಅದು ಇನ್ನು ಒಂದೊಂದು ಮೆಟ್ರೋ ಸ್ಟೇಷನ್ ಬೆಂಗಳೂರಲ್ಲೇ ಇನ್ನೂರು ಮುನ್ನೂರು ಕ್ಯಾಮೆರಾಗಳಿರುವಂತ ಜಾಗ, ಅಂದ್ರೆ ಪ್ರತಿ ಚಲನವಲನವನ್ನ ಗಮನಿಸುವಂತ ಜಾಗ. ಅಂತ ಕಡೆ ಆದಾಗ ಈ ಗುಪ್ತಚರ ಇಲಾಖೆ ವೈಫಲ್ಯ ಅಂತ ಬರಲ್ವಾ ಅದು?
ಅಂದ್ರೆ ಒಂದು ಇದರಲ್ಲಿ ಈ ಎರಡು ನಮ್ಗೆ ಇಲ್ಲಿ ಎರಡು ಸಾಧ್ಯತೆಗಳಿದೆ. ಅಂದ್ರೆ ಒಂದು ಸಿ ಎನ್ ಜಿ ಅಥವಾ ಬೇರೆ ತರದ ಅಪಘಾತ ಆಗಿದೆ ಅದಾದ್ರೆ ಗುಪ್ತಚರ ಏನ್ ಮಾಡ್ಲಿಕ್ಕೆ ಆಗಲ್ಲ, ಅಂದ್ರೆ ಅದು ಅಪಘಾತ, ಅದು ಆಕಸ್ಮಿಕ.
ಅದಾಗಿದ್ರೆ ಅದು ದುರದೃಷ್ಟ, ಅದು ಅಪಘಾತ, ಆಕ್ಸಿಡೆಂಟ್ ಆದಾಗ.
ಆದ್ರೆ ಸಪೋಸ್ ಅದು ಬಾಂಬ್ ಬ್ಲಾಸ್ಟ್ ಆಗಿದ್ರೆ ಅಥವಾ ಈ ತರದ್ದು ಅಪರಾಧ ಕೃತ್ಯ ಆಗಿದ್ರೆ ಅದು ಖಂಡಿತ ಒಂದು, ಅಂದ್ರೆ ಇವರು ವಿರೋಧ ಪಕ್ಷಗಳು ಅಥವಾ ರಾಜಕೀಯವಾಗಿ ಗುಪ್ತಚರ ಇಲಾಖೆ ವೈಫಲ್ಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಅದು ಸಹಜವಾಗಿ ವೈಫಲ್ಯ ಕೂಡ.
ಹ್ಮ್
ಯಾಕಂದ್ರೆ ಒಂದು ಗುಪ್ತಚರ ಇಲಾಖೆ ಒಂದು ರಾಜ್ಯದ ಇರುತ್ತೆ, ಮತ್ತೊಂದು ಸೆಂಟ್ರಲ್ ಇರುತ್ತೆ, ಸ್ಟೇಟ್ ಇಂಟೆಲಿಜೆನ್ಸ್ ಮತ್ತೆ ಇರುತ್ತೆ, ಇಂಟೆಲಿಜೆನ್ಸ್ ಬ್ಯೂರೋ ಇರುತ್ತೆ, ಅಥವಾ ಬೇರೆ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಮೇನ್ ಆಗಿ ಮುಖ್ಯವಾಗಿ ಎರಡೇ ಇರುತ್ತೆ ಇಂಟೆಲಿಜೆನ್ಸ್ ಸಂಬಂಧಪಟ್ಟಾಗೆ. ಇವರು ಸ್ಟೇಟ್ ಇದ್ದು ಸ್ಟೇಟ್ ಪೊಲೀಸ್ ಕಡೆಯಿಂದ ಆಗಬೇಕಾದಂತಹ ಗುಪ್ತಚರ ಇಲಾಖೆ ವ್ಯವಸ್ಥೆ, ಅಥವಾ ಬರೀ ಸ್ಟೇಟ್ ಪೊಲೀಸ್ ಮಾತ್ರ ಅಲ್ಲ, ಆಯಾ ಠಾಣೆಗೆ ಇತ್ತು, ಠಾಣೆಗೆ ಒಬ್ಬ ಕೂಡ ಅದರ ಗುಪ್ತಚರ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಒಬ್ರು ಇರ್ತಾರೆ, ಅದು ಪೊಲೀಸ್ ಸ್ಟೇಷನ್ ಕೂಡ ಇರ್ತಾರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಇವರು ಎಲ್ಲರೂ ಕೂಡ ಇದಕ್ಕೆ ಅಂದ್ರೆ ಪಾಲ್ದಾರರಾಗಿರ್ತಾರೆ. ಆದ್ರೆ ನಾವು ಎಷ್ಟೇ ವೈಫಲ್ಯ ಅಂತ ಹೇಳಿದ್ರು ಕೂಡ ಇಷ್ಟೊಂದು ಜನಸಂಖ್ಯೆ ಇರುವಂತ ನಮ್ಮ ದೇಶ ಮತ್ತೆ ಅಲ್ಲಿ ಆ ಏರಿಯಾ ಕೂಡ ಇಷ್ಟೊಂದು ಜನಸಂಖ್ಯೆ, ಅದಕ್ಕೆ ತಕ್ಕಾಗಿ ಪೊಲೀಸರು ಇದ್ದಾರೆ ಆ ಸಂಖ್ಯೆಯಲ್ಲಿ.
ಹ್ಮ್ ದೇಶ. ಹ್ಮ್
ಅದೇ ಬರೀ ಅಲ್ಲಿ ದೆಹಲಿ ಅಂದ್ರೆ ಬರೀ ಈ ತರದ ವ್ಯವಸ್ಥೆ ಇದಲ್ಲ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕು, ಬೇರೆ ಬೇರೆ ತರದ ಕ್ರೈಮ್ ಇದನ್ನ ಕಂಟ್ರೋಲ್ ಮಾಡ್ಬೇಕು, ಅದ್ರ ಜೊತೆಗೆ ಜನರನ್ನು ನಿಯಂತ್ರಿಸಬೇಕು, ಬೇರೆ ಬೇರೆ ತರದ ಅಲ್ಲಿ ಸವಾಲುಗಳಿವೆ.
ಹೌದು ಹೌದು. ಹ್ಮ್ ಈ Politicians protection ಇಂಥದ್ದೆಲ್ಲ ಬರುತ್ತೆ.
Politician protect, V I P protection ಅಂತಲೇ ಇವರು ಎಷ್ಟೋ ಆಲ್ಮೋಸ್ಟ್ ಅರ್ಧದಷ್ಟು ಪೊಲೀಸವರು ಅಲ್ಲಿ ಹೋಗಿರ್ತಾರೆ.
ಹೌದು.
ನಮ್ಮ ಕರ್ನಾಟಕದಲ್ಲಿ ಹಾಗೆ ಇದೆ, ಅಂದ್ರೆ ವಿ ಐ ಪಿ ಮೂವ್ಮೆಂಟ್ ಇದ್ದಾಗ.
ಹ್ಮ್ ಹ್ಮ್
ಬಟ್ ಅಲ್ಲಿ ಸದಾ ಮೂವ್ಮೆಂಟ್ ಇರುತ್ತೆ, ವಿ ಐ ಪಿ ಮೂವ್ಮೆಂಟ್.
Correct. ಹೌದು.
ಮತ್ತೆ ಈ ತರದ ಸನ್ನಿವೇಶ ಇದ್ದಾಗ ಮತ್ತೆ ಅಲ್ಲಿ ನಮ್ಮಲ್ಲಿ ಮಿಲಿಟರಿ ಬೇಸ್ಗಳಿದಾವೆ, ಬೇರೆ ಬೇರೆ ತರದಲ್ಲಿ ಅಲ್ಲಿ ಅವಕಾಶಗಳು ಅಂದ್ರೆ ಅಟ್ಯಾಕ್ ಆಗುವಂತ ಸಾಧ್ಯತೆಗಳು ತುಂಬಾ ಇದಾವೆ, ಅಥವಾ ಬೇರೆ ಬೇರೆ ಸಂಸ್ಥೆಗಳಿದ್ದಾವೆ, ಅಂದ್ರೆ ರಕ್ಷಣಾ ಸಂಸ್ಥೆಗಳಿದಾವೆ, ಅಂದ್ರೆ ಸಂಶೋಧನೆ ಮಾಡುವ ಸಂಸ್ಥೆಗಳಿದ್ದಾವೆ ತುಂಬಾ.
ಹ್ಮ್ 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 ಎಸ್
ಅಂದ್ರೆ ಅದು ಮುಖ್ಯವಾಗಿ ಇಂತಹ ಜನನಿಬಿಡ ಪ್ರದೇಶದಲ್ಲಿ ಮೆಟ್ರೋ ಮತ್ತು ಆ ರೆಡ್ ಫೋರ್ಟ್ ಮಧ್ಯೆ ಇರುವಂತಹದ್ದು ಆ ಪ್ಲೇಸ್ ನಲ್ವ ಜನನಿಬಿಡ ಪ್ರದೇಶದಲ್ಲಿ ಅವರು ಅಂದ್ರೆ ಅಷ್ಟು ಕಷ್ಟನೇ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆದ್ರೂ ಕೂಡ ಒಂದು ಹಂತದಲ್ಲಿ ತಾತ್ವಿಕವಾಗಿ ಹೇಳಿದ್ರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಬೇಕಾಗುತ್ತೆ.
ಹೌದು ಕರೆಕ್ಟ್. ಹೌದು. ಮತ್ತೆ ಅದಕ್ಕಿಂತ ಆಚೆ ನಾವು ಈಗ ತುಂಬಾ ಕಡೆ ನೋಡಿ, ಇವರು ಎಷ್ಟು ಕಲ್ತಿರ್ತಾರೋ, ಈಗ ದುಷ್ಕೃತ್ಯ ಮಾಡುವವರು ಕೂಡ ಅವರು ಮುಂದುವರೆದಿರ್ತಾರೆ.
ಹೌದು,
ನಾನು ಇವತ್ತು ಬೆಳಿಗ್ಗೆ ಇನ್ಸಿಡೆಂಟ್ ಆಗಿ ಕೆಲವು ಒಂದು ಮುನ್ನೂರೈವತ್ತು ಕೆಜಿ ಸ್ಫೋಟಕಗಳ ಸಮೇತ ಕೆಲವು ಉಗ್ರ ಸಂಚು ಮಾಡಿದವರನ್ನ ಹಿಡಿದ್ರು ಅಹಮದಾಬಾದ್ ಅಲ್ಲಿ. ಆ ಪ್ರಕರಣದಲ್ಲಿ ಅವರು ಮುಂದುವರೆದ ತಂತ್ರಜ್ಞಾನ ಯಾವುದೋ ಒಂದು ರಾಸಾಯನಿಕ, ಅಡ್ವಾನ್ಸ್ ರಾಸಾಯನಿಕ ಅವ್ರ ಕೈಯಲ್ಲಿತ್ತು, ಅವ್ರ ಪೊಸೆ ಅವ್ರ ಕೈ ಪೊಸೆಷನ್ ಇದ್ದಿದ್ದು ಅಡ್ವಾನ್ಸ್ ರಾಸಾಯನಿಕ. ಸೊ ಅಂತದನ್ನು ಇವತ್ತು ಬೆಳಿಗ್ಗೆ ಆಗಿದೆ
ಅಂದ್ರೆ ಅದು ಇವತ್ತು ಆಗಿದೆ ಇನ್ಸಿಡೆಂಟ್. ಆದ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಅಂತ ನೋಡ್ತಾ ಇರ್ತಾರೆ.
ಅದೇ ಹಂಡ್ರೆಡ್ ಪರ್ಸೆಂಟ್. ಅದನ್ನ ಈಗ ಬೆಳಿಗ್ಗೆ ಅದಾಗಿ ಅದೇ ಆತಂಕದಲ್ಲಿ ಇದ್ರು, ಇವತ್ತೇನೋ ಉಗ್ರ ಸಂಚು ನಡೀತಾ ನಡೀತಾ ಇದೆ ನಡೀತದೆ ಅನ್ನೋ ರೀತಿಯಲ್ಲಿ ನೋಡುವಷ್ಟಲ್ಲೇ ಸಾಯಂಕಾಲ ಅಷ್ಟರಲ್ಲಿ ಇದೊಂದು ಘಟನೆ ನಡೆದ್ಬಿಟ್ಟಿದೆ ನರೇಂದ್ರ.
ಹೌದು, ಅದೇ ಘಟನೆಗೆ ಈ ತರ ಶಂಕೆ ಇದ್ರ ಬಗ್ಗೆ ಅಂದ್ರೆ ಉಗ್ರ ಉಗ್ರರೇ ಹಿಂದೆ ಇರಬಹುದು ಎನ್ನುವ ಒಂದು ರೀತಿಯಲ್ಲಿ ಶಂಕೆ ಜಾಸ್ತಿ ಆಗಿದೆ, ದಟ್ಟವಾಗಿದೆ ಇದ್ರ ಹಿಂದೆ.
ಹೌದು ಹೌದು ಹೌದು. ಅವ್ರು ಹೈದರಾಬಾದ್ ಮೂಲದವನವರು, ಅವರು ಅಹಮದಾಬಾದ್ ಅಲ್ಲಿ ಗುಜರಾತ್ ಅಲ್ಲಿ ಅರೆಸ್ಟ್ ಆಗಿದ್ದಾರೆ.
ಮತ್ತೊಂದು ಸುಖೇಶ್, ನಾವು ಗಮನಿಸಬೇಕು, ಈಗ ಇದೇ ವರ್ಷ ಇದು ಅಂದ್ರೆ ಒಂದು ರೀತಿಯಲ್ಲಿ ಇತ್ತೀಚೆಗಿನ ಇದು ಈ ಭಯೋತ್ಪಾದನಾ ಕೃತ್ಯಗಳಾಗಿದ್ರೆ ಭಯೋತ್ಪಾದನಾ ಕೃತ್ಯಗಳ ಸಂಖ್ಯೆ ಕಡಿಮೆ, ಅಂದ್ರೆ ಕಂಟ್ರೋಲ್ ಆಗಿತ್ತು, ಅಂದ್ರೆ ಭಯೋತ್ಪಾದನೆ ಕಂಟ್ರೋಲ್ ಮಾಡಿದ್ರು.
ಹ್ಮ್ ಹೌದು ಹೌದು
ಆದ್ರೆ ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಈ ಏಪ್ರಿಲ್ ತಿಂಗಳಲ್ಲಿ ಈ ಅದು ದೊಡ್ಡ ಮಟ್ಟದ ಅಟ್ಯಾಕ್, ಒಂದು ಇಪ್ಪತ್ತೆರಡು ಜನ ತೀರ್ಕೊಂಡಿದ್ದರು.
ಹೌದು ಹೌದು ಹೌದು
ಮತ್ತೆ ಅವರು ಅಂದ್ರೆ ನೇರವಾಗಿ ಭಯೋತ್ಪಾದಕರು ಬಂದು ನೇರವಾಗಿ ಗನ್ ಪಾಯಿಂಟ್ ಅಲ್ಲಿ, ಅಂದ್ರೆ ಎ ಕೆ ಫಾರ್ಟಿ ಸೆವೆನ್ ಮತ್ತೆ ಈ ತರ ಇದರ ವೆಪನ್ಸ್ ತಂದು ಏಕೆ ಗನ್ ಪಾಯಿಂಟ್ ಅಲ್ಲಿ ಸಾಯಿಸಿದ್ದಾರೆ, ಅಂದ್ರೆ ನಮ್ಮ ಪ್ರವಾಸಿಗರನ್ನ.
ಶೂಟ್ ಮಾಡಿ. ಹೌದು. ಹ್ಮ್
ಆದ್ರೆ ಇದು ಇದೊಂದು ಅದೊಂದು ರೀತಿಯ ಅಟ್ಯಾಕ್. ಬಟ್ ಸಪೋಸ್ ಇಲ್ಲಿ ಈ ತರ ಬಾಂಬ್ ಬ್ಲಾಸ್ಟ್ ಆಗಿದೆ, ಇದು ನಾರ್ಮಲ್ ಆಗಿ ತೆರೆಮರೆಯ ಕೂತು ತೆರೆಮರೆಯ ಹಿಂದೆ ಕೂತು ಮಾಡುವಂತ ಅಟ್ಯಾಕ್.
ಹ್ಮ್
ಅಂದ್ರೆ ಈ ತರ ಈ ಭಯೋತ್ಪಾದನಾ ಸಂಚು ರೂಪಿಸುವವರು ಹಿಂದೆ ಕೂತು, ಅಂದ್ರೆ ಅದರ ಅದನ್ನ ಪ್ಲಾನ್ಡ್ ಆಗಿ ಮಾಡುವಂತ ಒಂದು ಅಟ್ಯಾಕ್ಸ್ ಇದೆಲ್ಲ, ಅಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡುದು.
ಹೌದು ಹೌದು
ಇದರ ಬಗ್ಗೆ ಖಂಡಿತ ನಮ್ಮ ರಕ್ಷಣಾ ಸಂಸ್ಥೆಗಳು, ಇಲ್ಲಿ ತನಿಖಾ ಸಂಸ್ಥೆಗಳು ಖಂಡಿತ ಅದು ಗಮನ ಖಂಡಿತ ಹರಿಸಿದ್ದಾವೆ ಹರಿಸಿರ್ತವೆ ಮತ್ತು ಖಂಡಿತ ಒಂದು ತಾತ್ ಒಂದು ತಾತ್ಪರ್ಯಕ್ಕೆ ಬರುತ್ತೆ.
ಹ್ಮ್ ಈಗ ನವೀನ್ ಅವ್ರು ಒಂದು ಕೊನೆಯದಾಗಿ ನನಗೆ ಕೇಳೋದಾದ್ರೆ, ಈಗ ಇಂಥ ಇನ್ಸಿಡೆಂಟ್ ಆದಾಗ ಸರ್ಕಾರ ಮತ್ತು ವ್ಯವಸ್ಥೆ ಅಂದ್ರೆ ಈ ತನಿಖಾ ಸಂಸ್ಥೆಗಳ ನಡುವಿನ ಒಂದು ಅವರ ಕೋಆರ್ಡಿನೇಷನ್ ಹೇಗಿರ್ತದೆ, ಅಂದ್ರೆ ವರದಿ ಹೇಗೆ ಒಪ್ಪಿಸ್ತಾರೆ ಮತ್ತು ಯಾರು ಯಾರ ಜೊತೆ ಮಾತಾಡ್ತಾರೆ ಏನಾದ್ರು ಹೇಳ್ಬೋದು ಈಗ ನಮ್ಮ ವೀಕ್ಷಕರಿಗೆ? ಅಂದ್ರೆ ಗೃಹ ಮಂತ್ರಿಗಳು, ಪ್ರಧಾನಿ ಈಗ ಬರುತ್ತೆ, ಸದ್ಯ ಸ್ಟೇಟ್ ಇದ್ದಾಗ ಸಿಎಂ ವ್ಯವಸ್ಥೆ ಬರುತ್ತೆ, ಅಲ್ಲೂ ಸಿಎಂ ಇದ್ದಾರೆ, ಬಟ್ ನೀವು ಹೇಳಿದ್ರೆ ಯೂನಿಯನ್ ಟೆರಿಟರಿ ಪೊಲೀಸ್ ವ್ಯವಸ್ಥೆ ಮತ್ತು ಈ ಆಡಳಿತ ಯಾರು ಎಕ್ಸಿಕ್ಯೂಟಿವ್ ಅವ್ರು ಹೆಂಗ್ ವರ್ಕ್ ಆಗುತ್ತೆ ಅಂತ ಏನಾದ್ರು ಸ್ವಲ್ಪ ಹೇಳ್ಬೋದು?
ಇದರಲ್ಲಿ ಮುಖ್ಯವಾಗಿ ಇಂಥ ಘಟನೆಗಳಲ್ಲಿ ಹೋಮ್ ಮಿನಿಸ್ಟರ್ ಅಂದ್ರೆ ಗೃಹ ಸಚಿವರು, ಅದು ರಾಜ್ಯದಲ್ಲಿ ಆಗ್ಬೋದು ರಾಷ್ಟ್ರದಲ್ಲಿ ಆಗ್ಬೋದು, ಇವನ್ ರಾಜ್ಯದಲ್ಲಿ ಸಣ್ಣ ಪುಟ್ಟ ಘಟನೆಗಳಾದ್ರೂ ದೇಶದ ಹೋಮ್ ಮಿನಿಸ್ಟರ್ ನೋಡ್ತಾ ಇರ್ತಾರೆ.
ಎಸ್ ಹ್ಮ್
ರಾಜ್ಯದ ಹೋಮ್ ಮಿನಿಸ್ಟರ್ ಒಟ್ಟಿಗೆ ಅವ್ರ ಸಂಪರ್ಕದಲ್ಲಿ ಇರ್ತಾರೆ, ಏನಾಯ್ತು ಅಂತ ಕೇಳ್ತಾ ಇರ್ತಾರೆ.
ಹ್ಮ್
ಮತ್ತೆ ಅವರನ್ನ ನೇರವಾಗಿ ಕೇಳ್ತಾರೆ, ಬಟ್ ಅವರ ಅಧಿಕಾರಿಗಳಿದ್ದಾರೆ, ಅವರ ಸಿಸ್ಟಮ್ ಇದೆ, ಅವ್ರು ಖಂಡಿತ ಮಾಹಿತಿ ತಗೋತಾರೆ. ಒಂದು ಇಲ್ಲಿ ಸಣ್ಣ ಬಾಂಬ್ ಬ್ಲಾಸ್ಟ್ ಆದ್ರೂ, ಸಾರಿ ಒಂದು ಸಿಲಿಂಡರ್ ಬ್ಲಾಸ್ಟ್ ಆದ್ರೂ ಕೂಡ ಅದರ ಬಗ್ಗೆ ಏನು ಎತ್ತ ಅಂತ ಅವ್ರು ಮಾಹಿತಿ ಕೊಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್
ಅಂದ್ರೆ ಲೋಕಲ್ ಪೊಲೀಸ್ ನಾರ್ಮಲಿ ಅವರ ಎ ಸಿ ಪಿ ಅಥವಾ ಅದಾದ್ಮೇಲೆ ಅಲ್ಲಿ ಮೇನ್ಲಿ ಡಿ ಸಿ ಪಿ ಇರ್ತಾರೆ, ಡಿ ವಿ ಸಿ ಪಿ ಆದ್ಮೇಲೆ ಕಮಿಷನರ್ ಇರ್ತಾರೆ.
ಹೌದು
ಕಮಿಷನರ್ ಮುಖ್ಯವಾಗಿ ಯಾವುದೇ ನಗರದ ಉಸ್ತುವಾರಿ ಆಗಿರ್ತಾರೆ, ಅವರು ಅಲ್ಲಿಂದ ಡಿ ಜಿ ಪಿ ಹೋಗುತ್ತೆ. ಕಮಿಷನರ್ ಇಂಥ ಸಂದರ್ಭದಲ್ಲಿ ನೇರವಾಗಿ ಹೋಮ್ ಮಿನಿಸ್ಟರ್ಗೆ ಅವರು ಅಂದ್ರೆ ಅವರ ಕೆಳಗಡೆ ಇರ್ತಾರೆ.
ರಿಪೋರ್ಟ್ ಮಾಡಿ.
ಕಮಿಷನರ್ ಆಫ್ ಪೊಲೀಸ್ ಅಂದ್ರೆ ನೇರವಾಗಿ ಹೋಮ್ ಮಿನಿಸ್ಟರ್ ಕೆಳಗಡೆ ಡೈರೆಕ್ಟ್ ಡೈರೆಕ್ಟ್ ಆಗಿ ರಿಪೋರ್ಟ್ ಮಾಡುವಂತ ಅಧಿಕಾರಿ. ಅಂದ್ರೆ ಟೆಕ್ನಿಕಲಿ ಅವರು ಡಿ ಜಿ ಪಿ ರಿಪೋರ್ಟ್ ಮಾಡಬೇಕಾದ್ರೂ ಕೂಡ ಇಂಥ ಘಟನೆಗಳಲ್ಲಿ ಹೀನಿಯಸ್ ಕ್ರೈಮ್ಸ್ ಆದಾಗ ನೇರವಾಗಿ ಹೋಮ್ ಮಿನಿಸ್ಟರ್ಗೆ ಅಟ್ಯಾಕ್ ಮಾಡ್ ಅವರಿಗೆ ರಿಪೋರ್ಟ್ ಕೊಡಬೇಕಾಗುತ್ತೆ.
ಎಸ್ ಹ್ಮ್ ಹ್ಮ್ ಎಸ್ ರಿಪೋರ್ಟ್ ಮಾಡ್ತೀವಿ. ಎಸ್
ಅದ್ರಲ್ಲಿ ಅದಾದ್ಮೇಲೆ ಇದನ್ನು ಹೋಮ್ ಮಿನಿಸ್ಟರ್ ಖಂಡಿತವಾಗಿ ಅಥವಾ ಹೋಮ್ ಮಿನಿಸ್ಟ್ರಿ ಮಿನಿಸ್ಟ್ರಿ ಸಚಿವಾಲಯ ಅದು ನಿಗಾ ವಹಿಸ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆ ಒಂದು ರಾಜ್ಯದ್ದು ಇರುತ್ತೆ, ಅಲ್ಲಿ ರಾಜ್ಯ ಸರ್ಕಾರ ಇದೆ, ಯೂನಿಯನ್ ಟೆರಿಟರಿ ರಾಜ್ಯ ಸರ್ಕಾರ ಇದೆ, ಅವ್ರು ಇರ್ತಾರೆ.
ಹೌದು ಹೌದು
ಪ್ರಮುಖವಾಗಿ ಪೊಲೀಸ್ ಕಂಟ್ರೋಲ್ ಇರುವಂತಹ ಡೆಲ್ಲಿ ನಮ್ಮ ಕೇಂದ್ರಾಡಳಿತ ಪ್ರದೇಶ ದೆಹಲಿ, ಅಲ್ಲಿಯ ಪೊಲೀಸ್ ಕಂಟ್ರೋಲ್ ಇರುವಂತಹ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅದರ ಮುಖ್ಯಸ್ಥರ ಗೃಹ ಸಚಿವರೇ ಅದನ್ನು ಉಸ್ತುವಾರಿ ಅವರು ಉಸ್ತುವಾರಿ ತಗೊಂಡು ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರೇ ಅದನ್ನು ಮಾಹಿತಿ ಕಲೆಕ್ಟ್ ಮಾಡ್ತಾ ಇರ್ತಾರೆ.
ಹ್ಮ್
ಅದಕ್ಕೆ ಈಗಾಗಲೇ ಟೀಮ್ ಎಲ್ಲ ರೆಡಿ ಆಗಿರುತ್ತೆ.
ಹೌದು ಹ್ಮ್
ನಾರ್ಮಲಿ ಸಹಜವಾಗಿ ಈ ತರ ಪ್ರಕ್ರಿಯೆ ಇರುತ್ತೆ.
ಓಕೆ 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 ಪ್ರಿಯ ವೀಕ್ಷಕರ, ಇದು ಇವತ್ತಿನ ನಮ್ಮ ಲೈವ್ ಕಾರ್ಯಕ್ರಮ. ನಮ್ಗೆ ಈ ಡೆಲ್ಲಿ ಸ್ಫೋಟದ ಬಗ್ಗೆ ಅಂದ್ರೆ ತನಿಖೆ ವ್ಯವಸ್ಥೆ ಮತ್ತು ಗುಪ್ತಚರ ಇಂತ ಇತ್ಯಾದಿ ಮಾಹಿತಿಗಳನ್ನು ನಮಗೆ ನೀಡಿದರೆ thank you Naveen sir. ಮತ್ತೊಂದ್ಸಲ ಮತ್ತೊಂದು ಲೈವ್ ಕಾರ್ಯಕ್ರಮ ಭೇಟಿಯಾಗೋಣ. Thank you.